ಸದಾ ಬಂದು ಹೋಗಿ ಬಂದು ಹೋಗಿ ಮಾಡುವ ಜನ ಭಗವಂತನ ಉಪಾಸನೆಗೆ ಬೇಕಾದಂತಹ ಗುರುಗಳ ಅನುಗ್ರಹ, ಈ ಉಪಾಸನೆಗೆ ಬರುವ ವಿಘ್ನದ ಪರಿಹಾರಕ್ಕಾಗಿ ಭಗವಂತನ ಪಾದದ ಪ್ರಾರ್ಥನೆ, ಅಂದರೆ ಕಲಿಯುಗದಲ್ಲಿ ವಿಶೇಷವಾಗಿ ಸಂಕೀರ್ತನೆ, ಇದರಿಂದ ಉತ್ತಮವಾದ ಶಾಂತಿ ಮನಸ್ಸಿಗೆ ಬರುತ್ತೆ ಅಂತಾರೆ. ಬರೀ ಮನಸ್ಸಿಗೆ ಶಾಂತಿ ಅಲ್ಲ, ಎಲ್ಲಿಯ ತನಕ ಏಕಾಗ್ರ ಬುದ್ಧಿಯಿಂದ ಭಗವಂತನ ನಾಮ ಸಂಕೀರ್ತನೆ ಮಾಡ್ತಿರ್ತೀರಿ ಅಲ್ಲಿಯ ತನಕ ಭವಜನಿತ ದುಃಖಗಳ ಕಳೆವುದು ಅಂತಾರೆ. ಸಂಸ್ಕೃತಿ ಭ್ರಾಮ್ಯತಾಂ, ಈ ಸಂಸಾರದಲ್ಲಿ ತಿರುಗುವ ಜನರಿಗೆ ನೆಮ್ಮದಿಯನ್ನು ಕೊಡುವಂಥದ್ದು. ದಾಸರು ಈ ಮಾತನ್ನು ಹೇಳ್ತಾರೆ, ನಾವಾಗಲೇ ಕೇಳ್ತಾ ಇದ್ವಿ. ಅಮ್ಮನ ಹೊಟ್ಟೆಯಲ್ಲಿದ್ದಾಗ ದುಃಖ, ಈಚೆಗೆ ಬಂದ ಮೇಲೆ ದುಃಖ, ಸ್ವಲ್ಪ ದೊಡ್ಡವರಾದಾಗ ದುಃಖ, ಆಮೇಲೆ ಒಂಥರ ದುಃಖ, ಮದುವೆ ಆಗೋ ಟೈಮಲ್ಲಿ ಒಂಥರ ದುಃಖ, ಮಾವ ಕೇಳಿದ್ ಕೊಡಲಿಲ್ಲ ಅನ್ನೋದೊಂದು ದುಃಖ, ಆಮೇಲೆ ಕೊಟ್ಟರು ಅದು ಸರಿಯಾಗಿರೋದು ಕೊಡಲಿಲ್ಲ ಅಂತ ದುಃಖ, ಆಮೇಲೆ ಇರಲಿಲ್ವಲ್ಲ ಏನೋ ಕಡೆ ಒಳಗೆ ಪೆನ್ಷನ್ ಬರುವಾಗಲೂ ಅರ್ಧ ಕೊಟ್ಬಿಟ್ರು ಪೆನ್ಷನ್ ದುಃಖ, ಏನೋ ದುಃಖ. ದಾಸರು ಇದನ್ನು ಅನ್ನುವಾಗ ಅನುಗಾಲವು ಚಿಂತೆ, ಅನುಗಾಲವು ಚಿಂತೆ ಈ ದೇಹಕ್ಕೆ, ಮನವು ಶ್ರೀರಂಗನಾಥನಲ್ಲಿ ನೆಲೆಯಾಗಿ ನಿಲ್ಲುವ ತನಕ. ದೇವರ ಭಜನೆ ಮಾಡ್ತಾ ನಿಮ್ಮ ಮನಸ್ಸು ದೇವರಲ್ಲಿ ನಿಲ್ತು ಅಂತಾದರೆ ಇದೆಲ್ಲ ಮರ್ತೋಗುತ್ತೆ. ದೇವರನ್ನು ಬಿಟ್ಟರೆ ಇವೆಲ್ಲ ನಾಯಿಗಳಿದ್ದ ಹಾಗೆ ಅಟ್ಯಾಕ್ ಅಂತ ಬಂದು ಹಿಡ್ಕೊಂಡ್ಬಿಡುತ್ತೆ. ಈ ಕೆಲವು ಸತಿ ಯಾರು ಇಲ್ಲದೆ ಇದ್ದಾಗ ಹೋಗ್ಬಿಟ್ರೆ ಹೊರ ದೂರದಿಂದ ನೋಡ್ತಿರುತ್ತೆ, ಅದು ಯಾರು ಸಿಗ್ನಲ್ ಕೊಡ್ತಾರೋ ಅಟ್ಯಾಕ್ ಅಂದರೆ ಸಾಕು ಎಲ್ಲ ನಾಯಿಗಳು ಬಂದು ಒಂದೇ ಸತಿ ಬಿದ್ದುಬಿಡುತ್ತೆ. ಹಾಗೆ ಭಗವಂತನ ಸ್ಮರಣೆಯನ್ನು ಬಿಟ್ಟವರಿಗೆ ಎಲ್ಲ ಕಷ್ಟ ಕೋಟಲೆಗಳು ಒಟ್ಟಿಗೆ ಬಂದು ಹಿಡ್ಕೊಂಡ್ಬಿಡುತ್ತೆ. ಭವಜನಿತ ದುಃಖಗಳ ಕಳೆವುದು ಅಂತ ದಾಸರಾಯರು ವರ್ಣನೆ ಮಾಡಿದ್ದಾರಲ್ಲ, ಹಾಗೆ ಭಗವಂತನ ಸ್ಮರಣೆ ಮಾಡ್ತಾ ಕಲಿಯುಗದ ಜನ ಆ ರೀತಿ ಉದ್ಧೃತರಾಗ್ತಾ ಇದ್ದಾರೆ. ಇದಕ್ಕಿಂತೂ ದೊಡ್ಡ ಲಾಭ ಅದನ್ನೇ ಶುಕಾಚಾರ್ಯರು ಪರೀಕ್ಷಿತ ಮಹಾರಾಜರಿಗೆ ಹೇಳುವಾಗ ಜನ್ಮ ಲಾಭ ಪರಪುಂಸ ಅಂತೆ ನಾರಾಯಣ ಸ್ಮೃತಿ. ಮನುಷ್ಯ ಜನ್ಮದ ದೊಡ್ಡ ಲಾಭ ನಾಲಿಗೆಯಲ್ಲಿ ನಾರಾಯಣನ ನಾಮ ಬಂದರೆ ಅದು.